ನನ್ನ ಲವ್ ಸ್ಟೋರಿ ನಿಂದೇನಾ ಗುರು? ನಿಂದೆ ನಿಂದೆ ನಂದೆ. ಎಕ್ಸಾಕ್ಟ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟು ಈ ಕಡೆ ಹುಡುಗ, ಅದೇ ನನ್ನ ಲವ್ ಸ್ಟೋರಿ ಹುಡುಗ ಸಾವಿರದ ಒಂಬೈನೂರ ಎಂಬತ್ತೆಂಟು ಬರ್ತು. ಆ ಕಡೆಯಿಂದ ನೈನ್ಟೀನ್ ನೈಂಟಿ ಒನ್ನಲ್ಲಿ ಆಫ್ಟರ್ ತ್ರೀ ಇಯರ್ಸು ಹುಡುಗಿ ಬಾರ್ನು. ಅದೇ ನನ್ನ ಲವ್ ಸ್ಟೋರಿ ಹೀರೋ ಹೀರೋಯಿನ್ ಇಬ್ಬರು. ಸ್ಟೋರಿ ಹಿಂಗೆ ಹೋಗಬೇಕು, ಬಟ್ ಆದರೆ ಅದ್ಭುತವಾಗಿರ್ತಕ್ಕಂಥ ಒಂದು ವಿಶ್ಲೇಷಣೆ ಕೊಡ್ತೀನಿ. ಆ್ಯಕ್ಚುಲಾಗಿ ಜೀವನ ಅನ್ನೋದೇ ಒಂದು ಹೋರಾಟ. ಅದು ಪ್ರಾರಂಭ ಆಗೋದು ಹೇಗೆ ಅಂತಂದರೆ, ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ ಹುಡುಗ, ಅಂದರೆ ಈ ನನ್ನ ಲವ್ ಸ್ಟೋರಿ ಹುಡುಗ ಇದ್ದಾನಲ್ಲ, ಆ ಹೀರೋ ಹುಟ್ಟೋದೇ ಒಂದು ದೊಡ್ಡ ಹೋರಾಟ. ಇದಕ್ಕೆ ಒಂದು ಸಣ್ಣ ಇತಿಹಾಸ ಹೇಳೋಣ, ಹಿಸ್ಟ್ರಿ. ಸೈನ್ಸ್ಗೆ ಹೋಗ್ಬಿಡೋಣ. ಹಿಸ್ಟ್ರಿಗೆ ಹೋಗ್ಬಿಟ್ಟು ಹೋಗ್ಬೇಕು ಅಂದರೆ ಸೈನ್ಸ್ ಜೊತೆಗೆ ಸೇರ್ಕೋಬೇಕು, ವಿಜ್ಞಾನ. ಒಂದು ಗಂಡು ಒಂದು ಹೆಣ್ಣು ಸಮ್ಮಿಲನ ಆದರೆ ಒಂದು ಮಗುವಿನ ಜನನ. Simple science. ಇನ್ನೂ ಚೆನ್ನಾಗಿ ಹೇಳಬೇಕು ಅಂತಂದರೆ, ಟೀಚರ್ ಥರ ಹೇಳಬೇಕು ಅಂತಂದರೆ, ನಾನು ಸೈನ್ಸ್ ಓದಿಲ್ಲ, ಬಟ್ ಮಿನಿಮಮ್ ಸೆನ್ಸಲ್ಲಿ ಒಂದು ಅಂಡಾಣು ಹೆಣ್ಣಿನಿಂದ ಬರ್ತಕ್ಕಂಥದ್ದು, ಒಂದು ವೀರ್ಯಾಣು ಗಂಡಿನಿಂದ ಬರ್ತಕ್ಕಂಥದ್ದು. ಇದು ಎರಡೂ ಸೇರಿ ಒಂದು ಭ್ರೂಣ. ಇನ್ನು ನಮ್ಮ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕು ಅಂದರೆ ಪಿಂಡ. ನಾವು ಬ್ರಾಹ್ಮಿನ್ಸು, ಪಿಂಡ, ಭ್ರೂಣ. ಸೊ ಇದು ಫಾರ್ಮ್ ಆಗುತ್ತೆ ನೈಸರ್ಗಿಕವಾಗಿ. ಆ ಒಂದು ಸಮ್ಮಿಲನ ಆದಾಗ ಒಂದು ಪ್ರಕ್ರಿಯೆ ನಡೆದು ಒಂದು ಒಂದು ಜೀವಕ್ಕೆ ಜೀವ ಅಂತಕ್ಕಂಥದ್ದು ಬರ್ತದೆ. ಬಟ್ ಈ ಸೆನಾರಿಯ ಹೇಗಿರುತ್ತೆ ಅಂತಂದರೆ, ಈ ಒಂದು ಜೀವ ಹೇಗೆ ಹೋರಾಟದಿಂದ ಬರ್ತದೆ ಅನ್ನೋದಕ್ಕೆ ಹೆಚ್ಚು ಕಡಿಮೆ ಸೈನ್ಸ್ ಹೇಳೋ ಪ್ರಕಾರ ಒಂದು ಸಲ ಸ್ಪರ್ಮ್ ರಿಲೀಸ್ ಆಗೋದು ಒಂದು ಲಕ್ಷ ಇರುತ್ತೆ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ, ಎಲ್ಲೋ ಕೇಳಿರೋದು. ಹೋಗ್ಲಿ, ಹತ್ತು ಸಾವಿರ ಇರುತ್ತಾ? ಮಿನಿಮಮ್ ಹತ್ತು ಸಾವಿರ ಅಂತೂ ಇರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ನಾನು. ಆ ಕಡೆ ಅಂಡಾಣು ಅಂಡಾಣುನೂ ಅಷ್ಟೇ ಇರುತ್ತೆ. ಬಟ್ ವಿಶೇಷ ಏನಂತಂದರೆ, ಅಷ್ಟರಲ್ಲಿ ಒಂದು ಅಂಡಾಣು ಒಂದು ಒಂದು ವೀರ್ಯಾಣು ಒಂದು ಅಂಡಾಣುವನ್ನು ಸರ್ಚ್ ಮಾಡ್ತದೆ. ಯಾರು ಹೇಳ್ಕೊಟ್ರು? ಅದೇನು ಬ್ಲೈಂಡಾಗಿ ಹೋಗಿ ಕುತ್ಕೊಂಬಿಡಲ್ಲ.
ಅದಕ್ಕೆ ಒಂದು ಆಕರ್ಷಣೆ ಇರ್ತದೆ ಅದ್ರ ಒಳಗಡೆ ನಡೀತಕ್ಕಂಥ ಪ್ರಕ್ರಿಯೆಯಲ್ಲಿ. ಈಗ ಒಂದು ಮಿನಿಮಮ್ ಒಂದು ಹತ್ತು ಸಾವಿರ ವೀರ್ಯಾಣು ಅಂದರೂ ಕೂಡ ಆ ಪರ್ಟಿಕ್ಯುಲರ್ ಆಗಿ ಹತ್ತು ಸಾವಿರ ಅಂಡಾಣುಗಳು ಅಲ್ಲಿ ಬಂದರೂ ಕೂಡ ಅದು ಹೋಗೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿಂದಾನೇ ಪ್ರಾರಂಭ ಆಗಿರ್ತದೆ, ಗೆಲ್ಲಬೇಕು ಗೆಲ್ಲಬೇಕು ಗೆಲ್ಲಬೇಕು. ಯಾವುದರಲ್ಲಿ ಅದು ಆಮೇಲೆ ನೋಡೋಣ. ಸಿ, ವಿನ್ ಆಗೋದು ಅನ್ನೋದು ಪ್ರಶ್ನೆ ಇಲ್ಲಿ ಜೀವ ಬರ್ತಕ್ಕಂಥದ್ದು. ಇಲ್ಲಿ ಪ್ರಶ್ನೆ ಇಷ್ಟೇ, ಜೀವ ಬರೋದಕ್ಕೆ ಒಂದು ಹೋರಾಟ ನಡೀತಾ ಇರ್ತಕ್ಕಂಥದ್ದು, ಒಂದು ಅಂಡಾಣು ಮತ್ತು ಒಂದು ವೀರ್ಯಾಣುವಿನ ಮಧ್ಯೆ. ಸೊ ಇಲ್ಲೇನಾಗುತ್ತೆ ಅಂತಂದರೆ, ಆ ಪರ್ಟಿಕ್ಯುಲರ್ ಆಗಿ ಗೆಲ್ಲಬೇಕು ಅಂದರೆ ಬದುಕಬೇಕು ಅನ್ನೋದಕ್ಕೋಸ್ಕರ ಒಂದು ವೀರ್ಯಾಣು ಒಂದು ಅಂಡಾಣುವನ್ನು ಆಕರ್ಷಣೆ ಮಾಡಿ ಅದರ ಅಸ್ತಿತ್ವವನ್ನು ಅಲ್ಲೇ ಪಡ್ಕೊಳ್ಳುತ್ತೆ. ಇದೆಲ್ಲ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್ಗಳಲ್ಲಿ ಆಗ್ತಾ ಇರ್ತದೆ. ಹಾಗೆ ಒಂದು ಜೀವಕ್ಕೆ ಜೀವ ಬರ್ತದೆ. ಆಲ್ರೆಡಿ ಅದಕ್ಕೆ ಜೀವ ಇದ್ರೇ ಅದು ಜೀವ ಬರೋದು. ಅಂಡಾಣುವಿಗೆ ವೀರ್ಯಾಣುವಿಗೆ ಜೀವ ಇದೆ, ಅದು ಅದರ ಒಂದು ಅದನ್ನೇನು ಹೇಳ್ತಾರೆ, ಟ್ರಾನ್ಸ್ಫಾರ್ಮೇಷನ್. ಆ ಎರಡು ಸೇರಿ ಅಲ್ಲೊಂದು ಏನೋ ಒಂದು ಹೊಸದೊಂದು ಬರಬೇಕು. ಆ ಹೊಸದಾಗಿ ಬರ್ತಕ್ಕಂಥದ್ದೇ ಭ್ರೂಣ. ಆ ಎರಡು ಬೆರೆತು ಅಲ್ಲಿ ಇನ್ನೊಂದು ರೀತಿಯಾದಂತಹ, ಉಪೇಂದ್ರ ಅವ್ರ ಹಾಡು ಬರ್ತಿದೆ. ಸೊ ನಾನು ಆ್ಯಕ್ಚುಲಿ ಡ್ರೈವಿಂಗಲ್ಲಿ ಇರ್ತೀನಿ. ಅವ ಈ ಈಗ ಮಾರ್ನಿಂಗ್ ಬೆಳಗಿನ ಜಾವ ಆಗ್ತಾಯಿದೆ. ಸೊ ಆ ಗ್ಯಾಪಲ್ಲಿ ಇಂಥದ್ದೆಲ್ಲ ಏನೋ ಒಂದು ಐಡಿಯಾಲಜಿ ಅಂತಾರಲ್ಲ ಹಂಗೆ ಜಸ್ಟ್ ಅನಿಸಿದ್ದು. ಆ ಆ ಹೋರಾಟ ಹೇಗಿರುತ್ತೆ ಅನ್ನೋ ಒಂದು ಇಮ್ಯಾಜಿನೇಷನ್ನು it's it ನಿಜವಾಗ್ಲೂ ಅನಿಸುತ್ತೆ. ಅಟ್ ಎ ಟೈಮ್ ನಾನೊಂದು ವಿಡಿಯೋ ನೋಡಿದೆ, ಅಟ್ ಎ ಟೈಮ್ ಒಂದಷ್ಟು ವೀರ್ಯಾಣುಗಳು ಜಿಗಿ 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 ಅಂತ ಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಲೈಕ್ ಯಾವುದಾದ್ರೂ ಒಂದು ನೀರಿನ ಇದರಲ್ಲಿದ್ದಾಗ ನೋಡಿ, ಮೀನುಗಳು ಹೇಗೆ ಹಿಂಗೆ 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 ಕದಲ್ತಾ ಇರ್ತದೆ, ಏನೋ ಬೇಕು ಏನೋ ಬೇಕು ಅಂತ ಒಂದು ಸ್ವಲ್ಪ ಬರಗಲ್ ಹಾಕಿದ್ರೆ ಏನಾಗುತ್ತೆ, ಅದು ಚಕ್ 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 ಅಂತ ಎಲ್ಲ ಒಂದು ಕಡೆಗೆ ಬಂದ್ಬಿಟ್ಟು ಎಗರಾಕ್ ಸ್ಟಾರ್ಟ್. ಹಾಗೆ ಒಂದು ಒಂದು ವಿಡಿಯೋ, ಆ ರೀತಿಯಾದಂಥ ವಿಡಿಯೋವನ್ನು ನಾನು ನೋಡಿದ್ದೆ. ಸೊ ಇಲ್ಲಿ ಕ್ವಶನ್ ಏನಾಗುತ್ತೆ ಅಂದರೆ, how it searches, ಅದು ಹೇಗೆ ಹೋಗಿ ಆ ಅಂಡಾಣುವನ್ನು ಏನೂ ಗೊತ್ತಿಲ್ಲದೆ ಬರ್ತಕ್ಕಂಥ ಒಂದು ವೀರ್ಯಾಣು ಹೇಗೆ ಒಂದು ಅಂಡಾಣುವಿನ ಬಳಿಗೆ ಹೋಗ್ತದೆ. ಇದನ್ನು ಹೇಳೋ ವಿಧಾನ ಇಷ್ಟೇ, ಇದೊಂದು ಸೈನ್ಸ್, ಸಿಂಪಲ್ ಸೈನ್ಸ್. ಆ ಹೋರಾಟದಲ್ಲಿ ಆ ಜೀವ, ಆ ಒಂದು ಎರಡು ಆ ಪ್ರಕ್ರಿಯೆ ಒಂದು ಜೀವವನ್ನು ಉದ್ಭವ ಮಾಡ್ತಕ್ಕಂಥದ್ದು, ಹುಟ್ಟಿಸ್ತಕ್ಕಂಥದ್ದು. ಅದೆರಡು ಮಿಂಗಲಾಗಿ ಮತ್ತೆ ಅದು ಮತ್ತೆ ಒಂದು ಭ್ರೂಣವಾಗಿ ಬೆಳೀತಾ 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 ಒಂದು ಮಗುವಾಗಿ ಹೊರಗಡೆ ಬರ್ತಕ್ಕಂಥದ್ದು.
ಆ ಸೆನಾರಿಯಾ ತುಂಬ ಮನಸ್ಸಲ್ಲಿ ಕೂತ್ಬಿಟ್ಟಿತ್ತು. How great ಅಲ್ವಾ, ಒಂದು ಜೀವಿ ಹುಟ್ ಇನ್ನೂ ಅದಕ್ಕೆ ಕಣ್ಣಿಲ್ಲ, ಕಾಲಿಲ್ಲ, ಕೈಯಿಲ್ಲ, ಅದು ಒಂದು ಒಂದು ಸಣ್ಣ ಕಣ, ಅದು ಹೋಗಿ ಅದು ಬದುಕ್ಬೇಕು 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 ಅಂದ್ಕೊಂಡು ಹೋಗಿ ಅದನ್ನು ಹಿಡ್ಕೊಳ್ತದೆ. ಹಾಗೆ ಒಂದು ಜೀವ ಹೊರಗಡೆ ಬರ್ತದೆ. ಎಷ್ಟು ಸಿಂಪಲಾಗಿ ಅಷ್ಟು ಕಷ್ಟಪಟ್ಕೊಂಡು, ಈಗ ಅದು ಸಿಂಪಲು, ಆಮೇಲೆ ಒಂಬತ್ತು ತಿಂಗಳು ಆ ಗರ್ಭದಲ್ಲಿ ಆ ಒಂದು ತಾಯಿ ಅದನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಆ ಒಂಬತ್ತು ತಿಂಗಳು ಆದ ಮೇಲೆ ಆ ಮಗು ಹೊರಗಡೆ ಬರ್ತಕ್ಕಂಥದ್ದು. ಇಷ್ಟು ಪ್ರಕ್ರಿಯೆ ಎಷ್ಟು ಸಿಂಪಲಾಗಿ ಇವತ್ತು ಹೊರಗಡೆ ಜೀವಗಳು ಪಟಕ್ ಪಟಕ್ ಅಂತ ಹೋಗ್ಬಿಡ್ತಾ ಇದೆ ಅಂತಂದರೆ, ನೆನ್ಸ್ಕೊಂಡ್ರೆ ಇಷ್ಟೆಲ್ಲ ಕಷ್ಟಪಟ್ಕೊಂಡು ಯಾಕಪ್ಪ ಬಂದ್ವಿ ಅನಿಸ್ತದೆ. ಈ ಥರ ಥಾಟ್ ಆ್ಯಕ್ಚುಲಿ ಅಷ್ಟು ಕಷ್ಟಪಟ್ಟಿರ್ತೀವಿ, ಗೊತ್ತಿಲ್ಲದೆ ಇರತಕ್ಕಂತಹ ಸಂದರ್ಭದಲ್ಲೇ ಅಷ್ಟೆಲ್ಲ ಕಷ್ಟ ಇರಬೇಕಾದಾಗ ಇಲ್ಲಿ ಬಂದಮೇಲೆ ತಟಕ್ ಪಟಕ್ ಅಂತ ಹೋಗ್ಬಿಡ್ತಿರ್ತಾರೆ. ಆ ಜೀವಕ್ಕೊಂದು ಮರ್ಯಾದೆನೇ ಇಲ್ಲ. ಆ ಕೊನೆ ಕೊನೆ ಟೈಮ್ಗಳಲ್ಲಿ ಅಥವಾ ಏನೋ ಒಂದು ಆದಾಗ ಅದನ್ನು ನೋಡ್ತಕ್ಕಂತಹ ವಿಧಾನ, ಆ ಜೀವ. ಈ ಸಣ್ಣ ಎಕ್ಸಾಂಪಲ್, ಟರ್ಕಿಲಾದಂಥ ಘಟನೆ, ಭೂಕಂಪ ಆದಾಗ ಅಷ್ಟು ಜನ ಸತ್ತಾಗ, ಅರೇ ಇಷ್ಟೆಲ್ಲ ಕಷ್ಟಪಟ್ಕೊಂಡು ಬಂದಿರ್ತಾರೆ. ಇನ್ನೆಲ್ಲೋ ಯುದ್ಧ ಆದಾಗ, ಯಾವುದೋ ಒಂದು ದೇಶದಲ್ಲಿ ಯುದ್ಧಗಳಾದಾಗ, ಮರಣಗಳು ನಡೀತಾ ಇದ್ದಾಗ, ಇಲ್ಲ ಯಾವುದೋ ಒಂದು ಪ್ರಾಕೃತಿಕ ವಿಕೋಪಗಳಾದಾಗ, ಅರೆ ಹೀಗೆ ಹಾಗೆ ಹೊರ್ಟೋಗ್ಬಿಡ್ತಾರೆ. ಅರೆ ಇಷ್ಟು ಕಷ್ಟ ಬಿದ್ದಿದ್ದು ಈತ ಇದಕ್ಕೋಸ್ಕರನಾ ಅಂತ ಅನಿಸುತ್ತೆ. ಇದೆಲ್ಲ ಕಷ್ಟ ಬಿದ್ದಿದ್ದು ಈ ರೀತಿ ಸಾಯೋದಕ್ಕ ಅಂತ. ಅದು ಬಹಳಷ್ಟು ವಿಧಗಳಿದೆ ಸಾವು, ಹೀಗೆ ಬರಬೇಕು ಅಂತಿಲ್ಲ. ಆಕಸ್ಮಿಕ ಮರಣಗಳಿದೆ, ಅದರಲ್ಲಿ ಭಯಪಡಿಸಿ ಸಾಯಿಸ್ತಕ್ಕಂಥ ವಿಧಾನಗಳಿದೆ. ಮತ್ತು ನಾನು ಹೇಳಿದ್ನಲ್ಲ, ಈ ಮಾ ಏನದು ಕೆಲವೊಂದು ಹವಾಮಾನ ವೈಪರೀತ್ಯದಿಂದ ಆಗ್ತಕ್ಕಂಥದ್ದು, ಆಹಾರ ಸೇವನೆಯಿಂದ ಆಗ್ತಕ್ಕಂಥದ್ದು, ಎಷ್ಟು ತರನಾದ ಸಾವುಗಳು. ಅರೆ ಆ ಅಷ್ಟು ಹೋರಾಟ ಮಾಡಿ ಬದುಕಿದ್ದು ಈ ರೀತಿಯಾಗಿ ಸಾಯೋದಕ್ಕ ಅನ್ನೋ ಒಂದು ಪ್ರಶ್ನೆ ನನ್ನಲ್ಲಿ ಬಹಳ ಕಾಡ್ತಿತ್ತು. ಅದನ್ನು ಹೇಳ್ತಕ್ಕಂಥ ವಿಧಾನಕ್ಕೆ ತುಂಬ ಪ್ರಯತ್ನ ಪಟ್ಟೆ ನಾನು, ಹೇಗೆ ಹೇಳಿದ್ರೆ ಇದು ಅವು ಜನಗಳಿಗೆ ಅರ್ಥ ಆಗ್ತದೆ ಅಂತ. ಅದಕ್ಕೋಸ್ಕರ ಇದೊಂದು ವಿಡಿಯೋ, ನನ್ನ ಲವ್ ಸ್ಟೋರಿ ನಿಂದೇನಾ ಗುರುನಲ್ಲಿ ಇದೊಂದು ಒಂದು ಸೀನ್ ಆ್ಯಕ್ಚುಲಿ. ಇದರ ಬಗ್ಗೆ ಇನ್ನೂ ಮುಂದುವರೆದ ಭಾಗ ಇದೆ. ಅದಾದಮೇಲೆ ಬಹಳಷ್ಟು ವಿಚಾರಗಳು ಹೇಳ್ಕೊಂಡು ಹೋಗ್ತಾ ಇರ್ತೀನಿ ನನಗೆ ಗೊತ್ತಿರ್ತಕ್ಕಂಥದ್ದು. ಎಂಟರ್ಟೈನ್ಮೆಂಟಾಗಿ ತೊಗೊಳ್ಳಿ, ಎಂಜಾಯ್ಮೆಂಟಾಗಿ ತೊಗೊಳ್ಳಿ. ಕ್ವಶನೇರ್ ಇದ್ದಾಗ ಕ್ವಶನ್ ಮಾಡಿ, ಎಸ್ ಇದರಲ್ಲಿ ಇದೆಯಲ್ಲ, ಹೌದು, ಒಂದು ಜೀವಕ್ಕೆ ಬೆಲೆ ಇಲ್ವಾ, ಆ ಜೀವನ ನಾವು ನೋಡ್ತಕ್ಕಂಥ ವಿಧಾನವನ್ನು ಬದಲಾಯಿಸ್ಕೋಬೇಕಾ, ಹಾಗೆ ಹಾಗಿದ್ರೆ ಹೇಗೆ ಬದಲಾಯಿಸ್ಕೋಬೇಕು ಅಂತಕ್ಕಂಥದ್ದು. ಯಾವುದನ್ನಾದರೂ ಅಷ್ಟೇ, ಯಾ ಈಗ ಯಾರೋ ಹೋಗ್ತೀವಿ, ಯಾರನ್ನೋ ನಾವು ಇದು ಮಾಡೋಕೆ ಅಪ್ರೋಚ್ ಆಗೋಕ್ಕಾಗಲ್ಲ. ಆ ಪ ಬದಲಾವಣೆಗಳು ಪರಿವರ್ತನೆಗಳಾಗಲಿಲ್ಲ ಅಂತಂದರೆ ಅದಕ್ಕೆ ನಾವು ಒಂದು ಸಮುದಾಯವಾಗೋ ಸಂಘವಾಗೋ ಸಂಘಜೀವಿಗಳಾಗಿ ಬದುಕೋದಕ್ಕೆ ಸಾಧ್ಯ ಇಲ್ಲ. ಇಂಡಿವಿಜುವಲ್ಗಳಾಗ್ಬಿಡ್ತೀವಿ. ನಮ್ಮ ಇಷ್ಟ ಬಂದಂಗೆ ನಾವು ಒಬ್ಬೊಬ್ಬರಾಗೆ ನಮ್ಗೆ ಇಷ್ಟ ಬಂದಂಗೆ ಹೋಗ್ಬಿಡ್ತೀವಿ ಅಂದಾಗ ಏನಾಗ್ತದೆ, ಎವ್ರಿಥಿಂಗ್ will divide it. ಯಾವುದು ಕೂಡ ಅಸಾಧ್ಯ ಅಸಾಧ್ಯ ಆಗ್ಬಿಡ್ತದಾಗ.
ಅಂದರೆ ಸ್ವಾರ್ಥ ಮೆರೆಯೋದಕ್ಕೆ ಪ್ರಾರಂಭ ಆಗ್ತದೆ. ಈ ಸ್ವಾರ್ಥ ಯಾವುದರಲ್ಲಿ ಇರಬೇಕು ಅನ್ನೋದು ಬಹಳಷ್ಟು ಮಂದಿಗೆ ಗೊತ್ತಿಲ್ಲ. ಅಸ್ತಿತ್ವ ಅಥವಾ ಸ್ವಾರ್ಥ ಎರಡು ಬೇರೆ ಬೇರೆ ಪದ ಇರಬಹುದು, ಆದರೆ ಅಸ್ತಿತ್ವದಲ್ಲಿ ಇರ್ತಕ್ಕಂತಹ ಒಂದು ಸಿಗತಕ್ಕಂತಹ ಪ್ರತಿಫಲ ಏನಿದೆ, ಸ್ವಾರ್ಥದಲ್ಲಿ ಸಿಗ್ತಕ್ಕಂಥ ಪ್ರತಿಫಲ ಎರಡು ಬೇರೆ ಬೇರೆ ಇರುತ್ತೆ. ಸ್ವಾರ್ಥವನ್ನು ಕೂಡ ಏನಕ್ಕೆ ಆ ಪದವನ್ನು ಬಳಸಿದ್ರು ಹಾಗಿದ್ರೆ? ಸ್ವಾರ್ಥ ಅನ್ನೋ ಪದವನ್ನು ಯಾಕೆ ಬಳಸಿದ್ರು? ಸುಮ್ಮನೆ ಬರಲಿಲ್ಲ ಆ ಪದಗಳೆಲ್ಲ. ಸ್ವಾರ್ಥ ಅನ್ನೋ ಪದ ಬಂದಿದ್ದು ಅದೇ ರೀತಿಯಾಗಿ ನಾನು ಇನ್ನೊಂದು ಪದ ಹೇಳದ್ನಲ್ಲ, ಏನದು? ಅಸ್ತಿತ್ವ. ಇದು ಎಲ್ಲಿ ಬಳಕೆಗಳಾಗಬೇಕು ಅನ್ನೋದು ನಮ್ಮಲ್ಲಿ ಭಾಳಷ್ಟು ಮಂದಿಗೆ ಅರ್ಥ ಆಗದೆ ಇರತಕ್ಕಂತಹ ಪರಿಸ್ಥಿತಿ. ಯಾವ ವಿಚಾರದಲ್ಲಿ ಹಾಗಿದ್ರೆ ಸ್ವಾರ್ಥ ಇರಬೇಕು? ಈಗ ನೋಡಿ, ಆ ಅಂಡಾಣು ವೀರ್ಯಾಣು ಸುಮಾರು ವೀರ್ಯಗಳು ಬಂದಾಗ ಅದಕ್ಕೆ ಅದರಲ್ಲಿ ಸ್ವಾರ್ಥ ಇರಲಿಲ್ಲ. ಆ ಯಾವುದೋ ಒಂದಕ್ಕೆ ಮಾತ್ರ ನಾನು ಬದುಕಬೇಕು, ನಾನು ಉಳಿಬೇಕು ಅಂತ ಅದು ಬೇರೆದಕ್ಕೆ ಡಿಸ್ಟರ್ಬ್ ಮಾಡಲಿಲ್ಲ, ಅದು ಹುಡುಕೊಂತು. ಬೇರೆ ಯಾವುದಕ್ಕೂ ಕೂಡ ಆ ಒಂದು ಜೀವ ಪಡ್ಕೋಬೇಕು ಅಂತಕ್ಕಂತಹ ಆಸಕ್ತಿಯಲ್ಲಿ ಎಲ್ಲ ವೀರ್ಯಗಳು ಬಂದರೂ ಕೂಡ ಆ ವೀರ್ಯದಲ್ಲಿರ್ತಕ್ಕಂತಹ ಕಣಗಳು ಆ ಅಸ್ತಿತ್ವ ಅಥವಾ ಸ್ವಾರ್ಥ ನೋಡಿ ಎಷ್ಟು ವಿಚಾರವಾಗಿರ್ತದೆ ಇದೆಲ್ಲ ಹೇಳ್ತಕ್ಕಂಥದ್ದು ಅನ್ನೋದು. ಅದನ್ನು ಉಳಿಸ್ಕೊಳ್ಳೋದಕ್ಕೆ, ಆ ಜಯವನ್ನು ಅಂದರೆ ಜೀವವನ್ನು ಪಡ್ಕೊಳ್ಳೋದಕ್ಕೆ ಅಲ್ಲಿ ಸ್ವಾರ್ಥ ತೋರಿಸ್ಬೇಕು. ಆಮೇಲೆ ಅದರ ಬೆಳವಣಿಗೆಗೆ ಬೇಕಾದಂಥ ಪೂರಕವಾದ ವಾತಾವರಣ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಅಸ್ತಿತ್ವ ಅದು ಎಲ್ಲಿರಬೇಕು ಅಂತಕ್ಕಂತಹ ನಿರ್ಣಯ. ಇದಿಷ್ಟು ಸೇರಿದ್ರೆ ಒಂದು ಜೀವ ಹೊರಗಡೆ ಬರ್ತಕ್ಕಂಥದ್ದು. ಅಂತಹ ಸ್ವಾರ್ಥವನ್ನು ನಾವು ಯಾವ ಯಾವುದರಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಸಾಧ್ಯ, ಯಾವ ಯಾವ ವಿಚಾರಗಳಲ್ಲಿ ನಾವು ಸ್ವಾರ್ಥವನ್ನು ಅಳವಡಿಸ್ಕೋಬಹುದು. ಇವತ್ತು ನಾವು ಯಾವ ಯಾವುದಕ್ಕೆ ನಾವು ಸ್ವಾರ್ಥವನ್ನು ಅಳವಡಿಸ್ಕೊಳ್ತಾ ಇದ್ದೇವೆ, ಅಸ್ತಿತ್ವವನ್ನು ಯಾವುದರಲ್ಲಿ ಇಟ್ಟಿದ್ದೇವೆ? ಅಸ್ತಿತ್ವ ಅಂದರೆ ಏನು? ಉಳಿಕೆ. ಯಾವುದು ಉಳಿಯುತ್ತೆ? ಅದು ಅಸ್ತಿತ್ವದಲ್ಲಿ ಇರ್ತದೆ. ನಾನು ಅನ್ನೋದು ಅಸ್ತಿತ್ವದಲ್ಲಿ ಒಂದು ಭಾಗ. ಅಂದರೆ ಈಗ ನಾನು ಇದ್ದೀನಿ, ಆ ನಾನು ಅನ್ನೋದನ್ನು ನಾನು ಉಳಿಸ್ಕೊಳ್ಳೋದಕ್ಕೆ ಮಾಡ್ತಕ್ಕಂತಹ ಪ್ರಯತ್ನ ಸ್ವಾರ್ಥವಾಗಿರಬೇಕು. ಅದನ್ನು ಬೇರೆಯವರಿಗೆ ಅಂದರೆ ಇನ್ಯಾರ್ದೋ ಒಂದು ಅವರ ಒಂದು ಅಸ್ತಿತ್ವವನ್ನು ನಾವು ಕಿತ್ಕೊಳ್ಳೋವಂಥ ಪ್ರಯತ್ನ ಸ್ವಾರ್ಥ ಆಗ್ಬಿಡ್ ಆಗಬಾರ್ದು. ಅದರಲ್ಲಿ ಸ್ವಾರ್ಥ ಬರಬಾರ್ದು. ಇನ್ನೊಬ್ಬರ ಅಸ್ತಿತ್ವವನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು, ಇನ್ನೊಬ್ಬರ ಬಗ್ಗೆ ಅವರನ್ನು ಅವರದನ್ನು ಅವರದೇ ಆದಂಥ ಕೆಲವು ಸಿದ್ಧಾಂತಗಳನ್ನು ಆಕ್ಯುಪೈ ಮಾಡ್ಕೊಳ್ತಕ್ಕಂಥ ಪ್ರಯತ್ನಗಳು ಮಾಡಿದಾಗ ಏನಾಗ್ತದೆ ಅಂತಂದರೆ ಆ ಒಂದು ಅಸ್ತಿತ್ವಕ್ಕೆ ಧಕ್ಕೆ ಬರ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗ್ತದೆ. ಸೊ ಒಂದು ಜನನ ಇಷ್ಟು ಟಫ್ ಇದೆ ಅಂದಾಗ ಆ ಒಂದು ಜನನ ಆದ ನಂತರದಲ್ಲಿ ನಾನು ಹೇಳ್ತಿರೋದು ಏನು ಇದರಲ್ಲಿ ಹೊಸದಾಗಿ ಏನಿಲ್ಲ, ಎಲ್ಲ ವಿಜ್ಞಾನ ಓದಿರ್ತಕ್ಕಂಥದ್ದು, ನೋಡಿರ್ತಕ್ಕಂಥದ್ದು, ಅನುಭವಿಸಿರ್ತಕ್ಕಂಥದ್ದು, ಹೊಸದೇನಿಲ್ಲ ಇದರಲ್ಲಿ. ಆದರೆ ವಿಚಾರ ಆಗಬೇಕು ಅನ್ನೋದಿದೆ ನೋಡಿ, ಅದು ಹೊಸದು. ಅಷ್ಟು ಕಷ್ಟಪಟ್ಟು ಬಂದ ಜೀವಕ್ಕೆ ಮೌಲ್ಯ ಇಲ್ಲದಂತಹ ನಿರ್ಮಾಣ, ಸಮಾಜದಲ್ಲಿ ಆಗ್ತಕ್ಕಂತಹ ನಿರ್ಮಾಣ ಏನಿದೆ, ಆ ಒಂದು ನಿರ್ಮಾಣ ಆಗಬಾರ್ದು. ಎಲ್ರಿಗೂ ಅವಕಾಶ ಇದೆ, ಅವರ ಅಸ್ತಿತ್ವ ಅವರದಿರ್ತದೆ. ಅದು ಇನ್ನೊಬ್ಬರ ಅಸ್ತಿತ್ವದ ಮೇಲೆ ಕಣ್ಣು ಹಾಕಿದಾಗ ಮಾತ್ರ ಅದರ ಒಂದು ತೊಂದರೆಗಳಿಗೆ ಸಿಲುಕಾಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈಗ ಹಾಗೆ ಹೇಳಕ್ಕೆ ಬಂತಂದರೆ ಕೆಲವೊಂದು ಸಲ ಜನನದಲ್ಲಿ ಒಂದು ಮಕ್ಕಳು, ಎರಡು ಮಕ್ಕಳು, ಮೂರು ಮಕ್ಕಳು ನೋಡಿ, ಅವು ಅದರ ಅಲ್ಲೇ ಅಸ್ತಿತ್ವ, ಅಲ್ಲೇ ಚಾಲೆಂಜು. ಗರ್ಭದಲ್ಲಿ ಆಗ್ತಕ್ಕಂಥದ್ದು ಅವಳಿ ಮಕ್ಕಳು, ತ್ರಿವಳಿ ಮಕ್ಕಳುಗಳೆಲ್ಲ ಆಗ್ತದೆ. ಹ್ಯಾಕೆ ಸಾಧ್ಯ ಆಗ್ತದೆ? ಆಗುತ್ತೆ. ಮೊನ್ನೆ ನಾನು ಒಂದು ಕಡೆ ಓದಬೇಕಾದ್ರೆ ಆಟಕ್ಕೆ ಆರು ಮಕ್ಕಳು ಒಂದು ತಾಯಿಯ ಗರ್ಭದಲ್ಲಿ ಜನಿಸುತ್ತೆ ಅಂತಂದರೆ ಎಲ್ಲ ಆರಾಮಾಗಿದ್ದಾವೆ. ಅದರ ಅಸ್ತಿತ್ವ ಇನ್ನೆಂಥದ್ದಿದ್ರೆ ಅದು ಅದು ಇನ್ನು ಯಾವ ಪರಿ ಅದು ನಾವು ಬದುಕಲೇಬೇಕು ಅಂತ ಬರ್ತವೆ ಆರು ಮಕ್ಕಳು. ಇದ್ರ ಹಿಂದೆ ಬಹಳ ಇರ್ತದೆ. ಓಕೆ ಫ್ರೆಂಡ್ಸ್, ಇದರದ್ದು ಕಂಟಿನ್ಯೂಟಿ ಇದೆ, ಇನ್ನೂ ಸುಮಾರು ವಿಚಾರಗಳಿದೆ. ಈಗ ಸದ್ಯಕ್ಕೆ ಅಸ್ತಿತ್ವ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಬೋರ್ ಆಗಿರೋರು ಆಲ್ರೆಡಿ ಹೊರಟೋಗ್ಬಿಟ್ಟಿರ್ತಾರೆ, ಏನ ಏನ ಇದು ಅಂದ್ಕೊಂಡು. ವಿಚಾರವನ್ನು ತಿಳ್ಕೋಬೇಕು ಅಂದರೆ ಇನ್ನೊಂದ್ಸಲ ಕೇಳಿ ನೋಡಿ ಏನಾದರೂ ಇದೆಯಾ ಅಂತ. ಬಟ್ ಇದನ್ನು ಹೇಳೋ ವಿಧಾನದಲ್ಲಿ ಇನ್ನೇನಾದರೂ ಬದಲಾವಣೆ ಮಾಡಿ ಹೇಳಿದ್ದಿದ್ರೆ ಚೆನ್ನಾಗಿರೋದು ಅನ್ನೋರು ಯಾರಾದರೂ ಇದ್ದರೆ I like it actually. ಪರಿವರ್ತನೆ ಮಾಡ್ಕೊಳ್ರಿ, ಇದು ಹಿಂಗೆ ಹೇಳೋದಕ್ಕಿಂತ ಹಂಗೆ ಹೇಳಿದರೆ ಚೆನ್ನಾಗಿರ್ತಿತ್ತಲ್ವಾ, ಎಷ್ಟು ಚೆನ್ನಾಗಿರುತ್ತೆ ಆ ಥರ ಎನ್ಕರೇಜ್ ಮಾಡೋರು. ಅಂಥ ಎನ್ಕರೇಜ್ಮೆಂಟ್ಗಳಿದ್ರೇ ಚೆನ್ನಾಗಿರುತ್ತೆ ಯೂಶ್ವಲಾಗಿ ಹೇಳಬೇಕು ಅಂತಂದರೆ. ಅಂಥವ್ರಿಗೆ ನಾನು ಶಿರವಾಗಿ ನಮಿಸ್ತೀನಿ. ಏಕೆಂದರೆ ಕಲಿಕೆ ಅಮೂಲ್ಯವಾದದ್ದು, ನಿರಂತರ ಕಲಿಕೆ ಅತ್ಯಮೂಲ್ಯವಾದದ್ದು. ಹಾಗೆ ಕಲಿತಾ ಇದ್ದರೆ ಶ್ರೇಯಸ್ಕರವಾದದ್ದು. ಅಂದರೆ ಯಾರಿಗೆ ಶ್ರೇಯಸ್ಕರ? ಕಲ್ತವ್ರಿಗೆ, ಕಲಿಯೋರಿಗೆ. Thank you all watching. Ista, I S T A, Ista, it is not ಇಷ್ಟ. ಅಂದರೆ ಈ ಸಾಗೆ ಅರ್ಕ ಒತ್ತು ಸ್, ಅದಕ್ಕೆ ಟಾವತ್ತು ಇಷ್ಟ. ಇದು I S T A ಇಷ್ಟ ಪ್ರೊನೌನ್ಸಿಯೇಷನ್ ಹೀಗೆ ಇರುತ್ತೆ. ಈ ಶಾಗೆ ಅರ್ಕ ಒತ್ತು ಕೊಟ್ಟರೆ ಅದು ಇಷ್ಟ ಆಗುತ್ತೆ, ಶಾ ಶಾಗೆ ಇಷ್ಟ ಆಗುತ್ತೆ. ಅದು ಅಲ್ಲ, ಇದು ಇದು ಇಷ್ಟನೇ. ಇದು ಸಕಾರದಲ್ಲಿ ಬರ್ತಕ್ಕಂತಹ ಇಷ್ಟ, ಇಷ್ಟ ಆಗೋದಕ್ಕೆ ಸಾಧ್ಯ ಇಲ್ಲ. ಬಟ್ ಆದರೆ ನನ್ನ ಕವನ ಸಂಕಲನಗಳೆಲ್ಲ ಕೂಡ ಕನ್ನಡದಲ್ಲಿ ಇಷ್ಟ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಬರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು.
ಎಲ್ಲರಿಗೂ ಧನ್ಯವಾದಗಳು. Thanks for watching. Phanindra Ista also ಕನ್ನಡದಲ್ಲಿ ಇಷ್ಟ.